ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಇತ್ತೆ ಈರ್ ಕುಂಟಾಡಿ ಕ್ಷೇತ್ರ ಈ ಪ್ರಧಾನವಾಯಿನ ಒಂಜಿ ಇಲ್ಲ ಬೆರ್ಮನ ಬೆಟ್ಟು. ಸೊ ಈ ಕ್ಷೇತ್ರ ಈರೊಂಜಿ ಬಾಮಾತ್ನಾರು. ಸೊ ಅಂಚಾದ್ ಬೆರ್ಮನ ಬೆಟ್ಟು ಮನೆತನದ ಬಗ್ಗೆ ಒಂಚೂರು ಪನ್ಪುನಂಡ ಈರ್.
ಬೆರ್ಮನ ಬೆಟ್ಟು ಮನೆತನದ ಇಲ್ಲಾರ್ದು ಚಂದ್ರಯ್ಯ ಬೊಂಟ್ರೆ ಯಾನ್ ಪಾತೆರ್ನು ಪಂಡ ಈ ರತ್ತೀಶ್ವರನ ನೇಮದ ಇತ್ತಿರು ದೈವದ ನುಡಿಯಾಂಡ್ ಒಂಜಿ ಎಂಕ್ ಇಲ್ಲದ ಒಂಜಿ ಬಾಮದ ನೇಮ ದೆತ್ತೊನು ಪನ್ಪುನ ಅಭಿಲಾಷೆ ಬೂರ್ದುಂಡು. ಆ ಉದ್ದೇಶ ನಿಕುಲು ದಾದ ಪನ್ಪರಂದ್ ಎಂಕುಲು ಪಂಡ ಎಂಕ್ಲೆಗ್ ತಾವು ಮಸ್ತ್ ತಾಪತ್ರ ಕಷ್ಟೊಲು ಮಾತ ಉಲ್ಲ. ಇತ್ತೆನೇ ಪನ್ನೆ ಅಂಚ ಮಲ್ಪೊರಾಪುಜಿ, ಸಮಯ ಬರ್ನಗ ಮಲ್ಪುವ ಪಂಡ. ಅಂಚಾದ್ ಉಪ್ಪುನಗ ಸಮಯ ಬತ್ತುಂಡು ಬತ್ತುಂಡು ಗ್ರಾಮನ್ ಒಟ್ಟು ಪಾಡೊಂದು ಒಟ್ಟು ಪಾಡೊಂದು ಗ್ರಾಮದ ಪಾತೆರ್ಯ ಗುತ್ತು ಬರ್ಕೆರ ಗ್ರಾಮದ ಪಾತೆರ್ಯ ಇಂಚ ಇಂಚ ದೈವ ಪಂತನ ಪಾತೆರ ಉಂಡು. ಆ ಪಾತೆರೆಗ್ ಎಂಕುಲು ರೆಡಿಯಾದ್ ಉಂತುದ ಮಾಮ ನೇಮದ ಕೋಲ ನೆಕ್ಕ್. ಅಂಚಾದ್ ಉಪ್ಪುನಗ ಗ್ರಾಮದಕುಲು ಪಂಡೆರ್ ನಿಕಲೆಗ್ ಮನಸ್ಸು ಮಲ್ಪುಗ ಎಂಕುಲು ಸಹಕಾರ ಕೊರ್ಪ, ಎಂಕುಲು ಒಯ್ಕ್ ಬೋಡಾಂಡಲ ಎಂಕುಲು ರೆಡಿಯಾದುಲ್ಲ ದುಂಬು ಪೋಯಿನ ಪಂಡೆರ್. ಆ ಪ್ರಕಾರ ಬೆರ್ಮಸ್ತ ಇಲ್ಲಾರ್ದ ಕುಟುಂಬ ಸಂಸಾರ ಸೇರೊಂದು ಗ್ರಾಮದ ಕಟ್ಟು ಪ್ರಕಾರ ಎಂಕುಲು ಪೋದು ಪಾತೆರ್ನ ಅಂಚೆನೆ ಅಲ್ತ್ ಬೊಕ್ಕ ಅಂಚೆನೆ ಮಾಮದ ಕೋಲಗು ದಿನಪಿಸ್ಸಾಂಡ್ ಮಾಮದ ಕೋಲ ಎಡ್ಡೆ ರೀತಿಡ್ ನಡಪಾದ್ ಕೊರಿಯೆರ್, ಶಕ್ತಿಲು ಮಾತ ನಡಪಾದ್ ಕೊರಿಯೆರ್. ಅಲ್ತ್ ಬೊಕ್ಕ ನಡಪಾದ್ ಕೊರಿ ಬೊಕ್ಕ ಐಕ್ ಬೋಡಾಪುನ ಐಕ್ ಕೆಲವು ವಿಧಿ ನಿಯಮಲು ಮಾತ ಉಲ್ಲ. ಮಾಮ ಆಯಿ ಬೊಕ್ಕ ಆಯೆ ವಾ ಕ್ರಮೊಟ್ಟು ಉಪ್ಪೊಡು, ಆಯೆ ಕ್ರಮ ಪಂಡ ಆತ್ ಸ್ವಚ್ಛತೆ ಆತ್ ಶುದ್ಧಾಚಾರ ಆತ್ ನೆಟ್ಟ್ ಉಪ್ಪೊಡು, ದೇವರ ಸದಾ ಭಕ್ತಿ ಮಲ್ತೊಂದು ಉಪ್ಪೊಡು. ಅಲ್ತ್ ಬೊಕ್ಕ ಈ ಅಮೆ ಸೂತ್ರದಗಲ ಪಾತೆರ್ನ ಅವನು ಕಮ್ಮಿ ಮಲ್ಪೊಡು ಪಾತೆರ ಬಲ್ಲಿ. ಅಲ್ತ್ ಬೊಕ್ಕ ಪಜೆ ಚೇಂಜ್ ಮಲ್ಪೊಡು. ನಗ ಬುಡಿದಿನ ಪಜೆಟ್ ಜಪ್ಪರಜ್ಜಿ ಮೇ ಬೊಟ್ರಜ್ಜಿ ಬುಡಿದಿನ ಒಂದು ಮಲ್ಪರಜ್ಜಿ. ಆ ಋತುನು ಪತ್ತಿನನೆ ಬಾಮದ ನೇಮದ ಒಂಜಿ ಪವರ್ ತೋಜುನು ಪನ್ಪುನ ಉದ್ದೇಶ ಉಂದು. ಅಲ್ತ್ ಬೊಕ್ಕ ಒರಿ ಬಾಮಾತ್ರೆನ್ ಕೆಲವು ಕಡೆಕ್ ಲೆಪ್ಪುವೆರ್. ಐಕ್ ಲೆಪ್ಪುನ ಕೆಲವೊಂಜಿ ಕ್ರಮ ಉಂಡು, ಅಕುಲು ಬತ್ತ್ ಲೆಪ್ಪುನ ಕ್ರಮ ಉಂಡು. ಒಂಜಿ ಪಚ್ಚಿದ ಬಜ್ಜೆಯ ಫಲವಸ್ತ ದೀದ್ ಆ ಕ್ರಮೊಟ್ಟು ಅಕುಲು ಲೆತ್ತೆಡ ಮಾತ್ರ ಪೋಪುನ ಕ್ರಮ ಬಾಮಾವತಿನಿ. ಇಜ್ಜಿಂಡ ಪೋರ ಬಲ್ಲಿ ಪನ್ಪುನ ನೇಮ ಉಂಡು ಐಕ್. ಅಂಚ ಕೆಲವು ಜನ ಅಂಚ ಆ ಪ್ರಕಾರ ಲೆಪ್ಪುವೆರ್. ಲೆತ್ತಿನಾಡೆ ಪೋದು ಪೋಯಿನವುಲು ಆ ಬಾಮಾವತಿ ನಾಯಕ ವಾ ನಮೂನೆದ ಮಾನ ಮರ್ಯಾದೆ ಮಾತ ಕೊರೊಡು ಪನ್ಪುನ ಉದ್ದೇಶ ಅಕುಲು ಕೊರ್ಪೆರ್. ಆ ಮಾನ ಮರ್ಯಾದೆ ಅಂಚನೆ ಪಿರ ಬರ್ಪುಂಡು.
ಈ ರೀತಿ ಬಾಮದೆತೊನ್ನ ನೆಡ್ ದುಂಬು ಈ ಮನೆತನ ನೆಡ್ ದುಂಬು ಇತ್ತೆರ್ ಎಂಚ ಕತೆ ಆಯ್ತ ಇತಿಹಾಸ ಪನ್ಪುನ ಅಂತೆ.
ಯಾನ್ ದೆತ್ತೊನ ಬಾಮ ದುಂಬು ಕೋಟಿ ಬೋಟ್ರೆ ಪನ್ಪುನ ಜನ ಒಂಜಿ 100 100 150 ವರ್ಷ ದುಂಬು ಆ ಜನಕ್ಕೆ ಬಾಮ ಆತುಂಡು.
ಪಂಡ ಇನ್ನಿತ 100 ವರ್ಷಡ್ ಬೊಕ್ಕ ಈರು ಬಾಮ ದೆತೊಂದೆ ಅದೇ?
ಅನ್ನಂದು.
ಅದನಟ ಬಾಮ ಮೂಲು ಏರ್ಲ ದೆತೊಂದು ದಾಲ ಇಜ್ಜಾಂಡ್?
ಇಜ್ಜಿ, ದಾಲ. ಅಲ್ಪ ಬೊಕ್ಕ ಕೋಟಿ ಬಂಟನ ಬೊಕ್ಕ ಯಾನೆ ಬಾಮ ಉಂದು ಮಲ್ತೆ.
ಬೆರ್ಮೇರ್ನ ಆರಾಧನೆಗ್ಲ ಮೂಲು ಬೆರ್ಮರ ಬೆಟ್ಟುಗಳ ಅದಲ ಸಂಬಂಧ ಉಂಡೆ?
ಬೆರ್ಮೆರ ಆರಾಧನೆ ಪನ್ಪುನ ಈ ಜಾಗಕ್ಕೆ ಪ್ರಧಾನವಾಯಿನ ಬೆರ್ಮೆರ್ ನಗ ಈ ಜಾಗಕ್ಕೆ ಅತ್ತಂದೆ ಕರೆಕ್ ಸಂಬಂಧಪಟ್ಟಿನ, ಕರೆಕ್ ಸಂಬಂಧಪಟ್ಟಿನ ಅಂಚನೆ ಗ್ರಾಮಕ್ಕೆ ಸಂಬಂಧಪಟ್ಟಿನ ಬೆರ್ಮೆರ್, ಪ್ರಧಾನ ಬೆರ್ಮೆರ್ ಪನ್ಪುನ ಒಂಜಿ
ಸರಿ, ಇತ್ತೆ ಬೆರ್ಮೇರಿಗೆ ದಾಲ ಮೂಲು ಪ್ರಧಾನವಾದ ಇನ್ನ ಕಟ್ಟೆ ಅಂಚ ಇಂದುದು ಸಾನದಾಲ ಉಂಡೆ ಇಂಚ ಮೂಲು ಈ ಮುನಿಟ್ಟು ಸಂಬಂಧಪಟ್ಟು?
ಬೆರ್ಮೆರೆಗ್ ದುಂಬು ಒಂಜಿ ಕಿನ್ಯ ಮತ್ತು ಒಂಜಿ ಕಟ್ಟೆ ಇತ್ತುಂಡು. ಆ ಕಟ್ಟೆ ನಿರ್ಜೀವ ಆತುಂಡು. ಆ ಕಟ್ಟೆನ್ ಪರಿಪೂರ್ಣ ಜೀರ್ಣೋದ್ಧಾರ ಸ್ಥಿತಿಗೆ ಕನವೊಡು ಪನ್ಪುನ ಪ್ರಶ್ನೆ ಮುಖಾಂತರ ತೋಜಿದ್ ಬತ್ತುಂಡು. ಆ ಪ್ರಶ್ನೆ ಮುಖಾಂತರ ತೋಜಿನ ಪ್ರಕಾರ ಕರೆಯನ್ನು ಒಟ್ಟು ಪಾಡೊಂದು, ಗ್ರಾಮನ ಒಟ್ಟು ಪಾಡೊಂದು, ಮಾತ ಒಟ್ಟಿಗಾದ್ ಬೆರ್ಮೆರೆಗ್ ಒಂಜಿ ಸಾನ್ನಿಧ್ಯ ಒಂಜಿ ಕಟ್ಟುಗ ಪನ್ಪುನ ಉದ್ದೇಶಡ್ ಬೆರ್ಮೆರೆ ಒಂಜಿ ಪೋಡಾಬನ ಒಂಜಿ ಗುಣ್ಣೊನು ನಿರ್ಮಾಣ ಮಲ್ತ.
ಐತ ಜೀರ್ಣೋದ್ಧಾರ ಮಲ್ದಾರ್.
ಜೀರ್ಣೋದ್ಧಾರ ಮಲ್ತುದು ಗುಂಡ ನಿರ್ಮಾಣ ಆದ್ ಪೋಯಿ ತಿಂಗೊಲ್ಡು ಪ್ರತಿಷ್ಠೆ ಮಲ್ತುದು ಪೂಜೆ ಪುರಸ್ಕಾರ ನಡತೊಂದುಂಡು. ಎಡ್ಡೆ ರೀತಿಡ್ ನಡತೊಂದುಂಡು ಬ್ರಹ್ಮಸ್ಥಾನ. ಈ ಬೆರ್ಮೋಟು ಮನೆತನದ ಅರಸುನ ಸೇನಾಧಿಪತಿಯಾದ್ ಇತ್ತೆರ್ ಬಿರ್ಮಣ ಬೈದೆ ಆರ್ನ ಸೇನಾ ಅಧಿಕಾರಿ ಇತ್ತೆರ್.
ಲೆಕ್ಕೇಸರಿ ರಾಜನ ರೂಪೊಡು ಬರ್ಪುಂಡು ಬಂದ್. ಇತ್ತೆ ಲೆಕ್ಕೇಸರಿ ಮೂಲತಃ ಒಲ್ತುರ್ದು ಬರ್ಪೆರೆ?
ಮೂಲತಃ ಪೆರುವಾಜೆ ತುಂಬದೆಲ್ಲಾರ್ದು ಬತ್ತಿನ ಶಕ್ತಿ ದೈವ.
ಅಲ್ತರ್ದು ಮೂಲ ಅಲ್ತರ್ದು ಬತ್ತನ ಒಂಜಿ ದೈವತೆ.
ಅನ್ನಂದು ಬೆನ್ನೋಡು ಬರ್ತದೆ ಪನ್ನೆ ದೈವ. ರಾಜನ ರೂಪೊಡು ಲೆಕ್ಕೇಸಿರಿ ಕುಲತ್ತ ಬರ್ಕೆಗ್ ಪೋಪೆ. ಪೋದವಳು ಎಂಕ್ ಬಡಾಬುಂಡು ಗಂಜಿ ಬರ್ಲೆ ಅನ್ಪೆರ್. ಅಗುಲಿಗೆ ಗಂಜಿ ಬಳಸ್ಪೆರ್. ತೇವುದ ಕಲಕ್ ಪೋದು ತೇವುದೆರೆ ಕಂತುದು ಗಂಜಿ ಬಳಸ್ಪೆರ್. ಆ ಇರೆಟ್ ಉಣಸು ಮಲ್ತದಾಡ ಆ ಇರೆನ್ ಕೊಂದು ದಕ್ಕುವೆ. ದಕ್ಕುನಗ ದಕ್ಕಿ ಬೊಕ್ಕ ಕುಲತ ಬರ್ಕೆಡ್ ಆ ತೇವುದ ಕಲ ಇನಿಕಲ ಅಂಚನೆ ಒರಿದುಂಡು. ಅರೆಗಲ ಮರಿಯಲ ಒಂಜೇ ಲೆಕ್ಕ ತೇವುದ ಕಲ ಅದು ಉಂಡು.
ವರ್ಷದ 365 ದಿನಲ ತೇವು ಇಪ್ಪುಂಡತೆ?
ಅಂದಂದು. ಅಲ್ತ್ ಬೊಕ್ಕ ಉಣಸಾದ್ ಎಂಕೊಂಜಿ ಉಂತರ ಒಲ್ಪಲ ಜಾಗ ತೋಜಾಲೆ ಐಕ್ ನಿಕ್ಕ ಆ ಕೊಟ್ಯಡ್ ಉಂತೊಲಿ ಪನ್ಪೆರ್. ಈ ದೈವ ಸ್ವರೂಪಡು ಬೂದನ ರಾಜು ಮುಗ್ಯೆರೆ ಯಾನ್ ಮೂಲು ಕೊಟ್ಯಡ್ ಉಂತಾರ ಪನ್ಪಿನ ಉದ್ದೇಶಡ್ ಅವೊಂಜಿ ಆಯಗ್ ಮನಸ್ಸು ಬಾರಿ ಬೇಜಾರಾದ್ ಅಲ್ತ್ ಪಿದಾಡ್ದ್ ಬೆನೋಟ ಬರ್ಕೆ ಬರ್ಪೆ. ಬೆನೋಟ ಬರ್ಕೆ ಬತ್ತುದು ಉಣಸು ಮಲ್ತುದು ಎಂಕ್ ಉಂತರ ಒಲ್ಪ ನೆಲೆ ತೋಜಾಬಾರಂದ್. ಐಕ್ ಬೆನೋಟ ಬರ್ಕೆದಕುಲು ಈತ್ ವಾಟೋಡ ನಿಕ್ಕ್ ಒಲ್ಪ ಮನಸ್ಸುಂಡು ಅಲ್ಪ ಉಂತುಲ, ಎಂಕ್ಲೆಗ್ ದಾಲ ತೊಂದರೆ ಇಜ್ಜಂದ್. ಇಡೀ ರಾಜ ಬತ್ತ ಉಣಸಾದ್ ಒಲ್ಪ ಉಂತು ಪನ್ನೆಕ್ ಆಯೆ ಉಂತೆ ಮೂಲೆ ಉಂತುದು ಅಲ್ತ್ ಬೊಕ್ಕ ಅರಸುನ ಓಲೆ ಬರ್ಪುಂಡು ಬಿರ್ಮಣ ಬೈದಾಗ. ಓಲೆ ಬರ್ನಾಗ ಬಿರ್ಮಣ ಬೈದೆ ಬಾರಿ ಒಂಜಿ ಎತೆಟ್ ಬೂರ್ಬೆ. ಎತೆಟ್ ಬೂರ್ನ ಪೊರ್ತುಡು ಓಲೆಡ್ ದಾದ ಬರೆತನ ಪಂಡ ಒಂಜಿ ಪಿರುಟು ಜೋಡು ಬಲಿಪನ್ ಹಾಕೊಡು ಪನ್ಪುನ ಓಲೆಡ್ ಬರೆದು ಓಲೆ ಬತ್ತಿನ ಉಂದು. ಆ ಓಲೆನ್ ತೂದು ಬಿರ್ಮ ಬೈದಾಗ ಬಾರಿ ಒಂಜಿ ಬೇಜಾರ ಉಂದಾಂಡ್. ಬೇಜಾರಾದ್ ಉಪ್ಪುನಗ ಲೆಕ್ಕೆಸಿರಿ ರೂಪೊಡು ಮುಗೇರರಾಜು ಮೂಲು ಉಲ್ಲೆ ಆ ಪೊರ್ತುಡು ಬೆರ್ಮುಟ್ಟುಡು. ಆ ಪೊರ್ತುಡು ಉಪ್ಪುನಗ ಆಯೆ ಕೇನ್ಬೆ, ದಾದ ಬಿರ್ಮಣ ಬೈದ ದಾನೆ ಎತೆಟ್ ದಾದ ಸಂಗತಿ ಎನಡ ಪನೊಲಿ ಅಂದ್. ಐಕ್ ಬಿರ್ಮಣ ಬೈದೆ ಪನ್ಪೆ, ಮುಗೇರ ಲೆಕ್ಕೆಸಿರಿ ರೂಪೊಡು ಇತ್ತಿನ ಮುಗೇರ ರಾಜಡ ಪನ್ಪೆ, ಇಂಚಿಂಚ ಅರಸುನ ಓಲೆ ಪೋತುಂಡು, ಒಂಜಿ ಪಗರಿ ಜೋಡು ಬಲಿಪೆ ಹಾಕೊಡುಗೆ ಅಂಚ ಹಾಕಿನಂಡ ಈತ್ ಉಸ್ತರಂಬೊಲಿ ಬುಡ್ಪೆಂದ್ ಪತ್ರ ಬರೆತೆ ಓಲೆಡ್. ಅಂಚ ಉಪ್ಪುನಗ ಯಾನ್ ಇಂಚ ಒಂಜಿ ಬಿರುಟು ರಡ್ಡ್ ಬಲಿಪುನ ಹಾಕುನು ಪನ್ನ ಸುಲಭನ ಒಂದು ಎತೆ ದೆಪ್ಪುನ ಪೊರ್ತುಡು ರಾಜು ಮುಗೇರ ರಾಜು ದೈವ ಸ್ವರೂಪಡ್ ಇತ್ತಿನ ಲೆಕ್ಕೆಸಿರಿ ಸ್ವರೂಪಡ್ ಇತ್ತಿನ ಮುಗೇರ ರಾಜು ಪನ್ಪೆ, ಈರ್ನ ಬಿರು ಪಗರಿ ಎನಡ ಕೊರ್ಲೆ, ಯಾನ್ ಮುಟುದು ಕೊರ್ಪೆ ಇರೆಗ್, ಈರ್ ಪೋಯಿನ ಕೆಲಸ ಜಯಕರ ಆಪುಂಡು, ಪೋಲೆ ಈರ್ ಜೈತುದು ಬಲ್ಲೆ ಪಂದ್. ಮುಲ್ತು ಬಿರ್ಮಣ ಬೈದೆ ಕಾರ್ಲಗ್ ಪೋದು ಅರಸನ ಓಲೆ ಪ್ರಕಾರ ಪೋದು ಜೋಡು ಬಲಿಪನ ಜೈಪುಬೆ. ಜೈತುದು ಉಂಬೊಲಿ ಪರ್ತೊಂದು ಬೆರ್ಮೊಟ್ಟು ಪಿರ ಬರ್ಪೆ. ಪಿರ ಬನ್ನಗ ದೈವ ಸ್ವರೂಪದ ಮುಗೇರ ರಾಜು ಮಾಯಾತೆ ಇಜ್ಜೆ ಮೂಲು ಓಲು ನಾಡ್ನಲ ಇಜ್ಜೆ. ಆ ಪೊರ್ತುಡು ಬಾರಿ ಎತೆಟ್ ಬೂರ್ಬೆರ್. ಎತೆಟ್ ಬೂರ್ದು ನನ ಇಂಚನೆ ಬುಡ್ಪುನ ಸಮ್ಮತ್ ಪಂದ್ ತೆರಿಗ ಪಂದ್ ಬಲ್ಲಾಯ ಬರ ಬನ್ನದು ಬಲ್ಲಾಯ ಬರ್ಬೆ ಪ್ರಶ್ನೆ ದೀಪಾದ್ ಪ್ರಶ್ನೆ ಮುಖಾಂತರ ತೆರಿಬೆರ್. ಮಾಮಲ್ಲ ದೈವ ಲೆಕ್ಕೇಸಿರಿ ಪೋತುಂಡು. ಆ ದೈವೊನು ನಿಕುಲು ನಂಬೊಡು, ನಂಬುದು ಐಕ್ ದುಂಪಲ್ಲ ಬಲಿತ ಸೇವೆನ್ ಕೊರೊಡು. ನಿಕುಲು ಕೊರ್ದು ಉಂದು ಮಲ್ಪಿ ಅಲ್ತ್ ಬೊಕ್ಕ ನಿಕಲೆಗ್ ದಾಲ ದೋಷ ತಾಪತ್ರ ದಾಲ ಬರ್ಪುಜಿ, ಎಡ್ಡೆ ಆಪರ್ ಪನ್ಪುನ ಉದ್ದೇಶಡ್ ಪ್ರಶ್ನೆ ತೋಜಿ ಬತ್ತುಂಡು. ಆ ಪ್ರಕಾರ ದೈವೊನು ನಂಬುದು ದೊಂಪಣ್ಣ ಬಲಿ ನೇಮ ಕೊರ್ದು ಇತ್ತೆ ಎಡ್ಡೆ ರೀತಿಟ್ ಬಗ್ಗೆ ನಡತೊಂದುಂಡು.
ಕುಂಟಾಡಿಡ್ ರಕ್ತೇಶ್ವರಿ ಪ್ರಧಾನ ಒಂಜಿ ಆರಾಧನೆ ಮಲ್ಪುನಂಚಿನ ಒಂಜಿ ದೈವ ದೇವೆರ್ ಇತ್ತೆ ಮೂಲು. ಅದೇ ರಕ್ತೇಶ್ವರಿ ಪನ್ಪೆರ್, ಯಾನೇ ದೇವೆರ್ ಯಾನೇ ದೈವ ಪನ್ಪೆರ್, ಐತ ಬಗ್ಗೆ ಒಂಜಿ.
ಇತ್ತೆ ರಕ್ತೇಶ್ವರಿ ಬರೋಡ ದುಂಬು ಗ್ರಾಮ ದೈವಾದ್ ಪಿಲ್ಚಂಡಿ ಚಾಮುಂಡಿ ಪಿಲ್ಚಂಡಿ.
ಅವು ಪಂಡ ರಕ್ತೇಶ್ವರಿ ಬರೋಡು ದುಂಬೆ ಮೂಲು ಪಿಲ್ಚಂಡಿ ದೇವಸ್ಥಾನ ಇತ್ತನು.
ಅಂದ್ ಇತ್ತುಂಡು ಮೂಲು ದುಂಬೆ ಪಿಲ್ಚಂಡಿ ದೈವ ಇತ್ತುಂಡು ಗ್ರಾಮ ದೈವ ಆದ್. ಅಂಚನೆ ಗ್ರಾಮ ದೈವಲಾದ್ ಬೈದೆರ್ಲು ಇತ್ತೆರ್. ಅಲ್ತ ಬೊಕ್ಕ ಮುಗೇರ್ಲ ಕಲ ಉಂಡು, ಮುಗೇರ್ಲು ಇತ್ತೆರ್. ಈಶ್ವರ ಈಶ್ವರ ದೇವಸ್ಥಾನ ಇತ್ತುಂಡು, ಮೂಲತಃ ಈಶ್ವರ ದೇವಸ್ಥಾನ ಇತ್ತುಂಡು ಇತ್ತೆರ್.
ಪಂಡ ರಕ್ತೇಶ್ವರಿ ದೇವಸ್ಥಾನ ದುಂಬು, ಪಿಲಿಚಂಡಿ ದೇವಸ್ಥಾನ ದುಂಬು ಮೂಲೊಂಜಿ ಈಶ್ವರ ದೇವಸ್ಥಾನ ದುಂಬೆ ಇತ್ತುಂಡು ಅತೆ?
ಅನ್ನಂದು ಇತ್ತುಂಡು.
ಇತ್ತೆ ಇಜ್ಜಿ ಆ ದೇವಸ್ಥಾನ?
ಇಜ್ಜಿ. ಇತ್ತಂಜಿ ಬನತೊರು ಸ್ವರೂಪ ಅದು ಉಂಡು.
ಅತೆ.
ಇತ್ತೆ ಬನ ಸ್ವರೂಪ ಅದು ಇತ್ತಿನೈಕ್ ಕರಗ ತದಗಳು ಮತ್ತು ಒಟ್ಟಿಗೆ ಐಕ್ ಪೂಜೆ ಮಲ್ತೊಂದುಲ್ಲೆರ್ ಅಂದ್ ಅಂಚ. ಬೊಕ್ಕ ಬೈದರ್ನ ಗೊರಡಿ ಇತ್ತುಂಡು, ಬೈದರ್ನ ಗೊರಡಿಲ ಬೂರ್ದು ಪೋಂಡು. ಅಲ್ತ್ ಬೊಕ್ಕ ಇತ್ತೆ ಈ ಊರುಗು ಲೆಕ್ಕೇಸಿರೆ ಪ್ರಧಾನ ಮನ್ಪುನ ಶಕ್ತಿ ಅದು ಇತ್ತೆ ಮೆರೆಯೊಂದುಂಡು. ಪಿಲ್ಚಣಿ ಲೆಕ್ಕೇಸಿರಿ ಶಕ್ತಿ ಮೆರೆಯೊಂದುಲ್ಲ. ಅವೇ ಈ ಗ್ರಾಮಗ್ ಆಧಾರ ಮಲ್ಲದೆ ಶಕ್ತಿ ಪನ್ಪುನಕ್ಕೆ ಉದಾಹರಣೆ ಉಂದು ಲೆಕ್ಕೇಸಿರಿ.
ಇತ್ತೆ ಮೂಲು ಹೆಚ್ಚಾದ್ ನಮ್ಮನ ಇತ್ತೆ ಕಾರ್ಕಳ ಭಾಗಡ್ ಹೆಚ್ಚಾದ್ ಕುಂಟಾಡಿದ ಒಂಜಿ ರಕ್ತೇಶ್ವರಿ ಪಂಡ ಒಂಜಿ ಬಾರಿ ಕಾರಣಿಕದ ಒಂಜಿ ಕ್ಷೇತ್ರ ರಕ್ತೇಶ್ವರಿ ಕ್ಷೇತ್ರ ಪಂಡ. ಹೆಚ್ಚಾದ್ ಇಡೆಗಿತ್ತ ಒಲ್ತು ಒಲ್ತು ಜನಕ್ಲು ಬತ್ತದ ಮೂಲು ಅಕ್ಲೆ ಬೋಡಾಯಿನ ಒಂಜಿ ಕಷ್ಟಲೆನ ಪೂರ ದೇವರ್ಲ ನಿವಾರಣೆ ಮಲ್ಪುನಂಚಿನ ಒಂಜಿ ಕ್ಷೇತ್ರ ಅದಿತ್ತೆ. ಒಂಜಿ ವರ್ಷದ ನೇಮೋತ್ಸವ ಅತಂಡ ಕೋಲಲ್ ಪೂರ ಎಂಚ ನಡಪುಂಡು?
ಕುಂಟಾಯಿಡು ಇತ್ತೆ ರಕ್ತೇಶ್ವರಿ ನೆಲೆಯಾದ ಉಳ್ಳೋಲು ಪೂರ ಗ್ರಾಮ ಸೇರ್ದು ಪೂರ ಐತ ವಿಧಿ ನೇಮ ಪ್ರಕಾರ ನೇಮೋತ್ಸವ ಅವನ್ನು ಪೂರ ನಡ್ತೊಂದುಂಡು. ಐದಲ ಮಲ್ಲ ಲೆಕ್ಕೇಶ್ವರನ ಪವರ್ ಪಂಡ ಇಡೀ ಕಾರ ತಾಲೂಕು ಆದಿ ಮಾಗಾಣೆ ಹೋಬಳಿ ಮುಟ್ಟಲ ಈ ಲೆಕ್ಕೇಶ್ವರನ ಪವರ್ ಪವರ್ ತೋಜಾನುಂಡು. ಈ ಶಕ್ತಿದ ಪವರು ಮಾಗಣೆ ಪತ್ತಿನ ಹೋಬಳಿ ಮುಟ್ಟ ತೋಜಾನುಂಡು. ಉಲ್ತೊತ್ತು ಪರ ಊರ್ದ ಜನಕುಲು ಈ ದೇವಸ್ಥಾನ ಬತ್ತುದು ದೇವರ ಗಂಧ ಪ್ರಸಾದ ತಂದು ಪೋಪೆರ್. ಅಗಲ ಎನ್ನೆನೆ ಕೆಲಸ ಎಡ್ಡೆ ರೀತಿಯ ಆವೊಂದು ಪೋಪುಂಡು ಪನ್ಪುನ ಉದ್ದೇಶ ಉಂದುಂಡು.
ಇತ್ತೆ ಮೂಲು ನಮ್ಮನ ರಕ್ತೇಶ್ವರಿ ಕ್ಷೇತ್ರ ಇತ್ತೆ ಈ ನಮ್ಮನ ಉಂಡೆಟ್ಟು ವರ್ಷಗಿತ್ತೆ ಏತ್ ನೇಮೋಲ ಆಪುಂಡು?
ವರ್ಷಗು ಲೆಕ್ಕೇಶ್ವರಿಗೆ ಪಿಲ್ಚಣಿಗೆ ಮೂಜಿ ನೇಮದ ಕಟ್ಲೆ ಕಟ್ಲೆ ಮೂಜಿ ನೇಮದ ಕಟ್ಲೆ ಪಂಡ ಒಂಜಿ ಕಮ್ಮಲ್ದ ನೇಮ.
ಅವು ವಾ ದಿನ ವಾ ಟೈಮ್ ಆಪುಂಡು?
ಅವು ಜಾತ್ರೆ ತಿಂಗಳು ಪಂಡ ಕಂಬುಲ್ದ ಕೋಲ ಪನ್ಪುನ ಉತ್ಸವ ಒಂಜಿ ಜಾತ್ರೆ ಪನ್ನಲ್ಲಿ. ಅಂಚ ಉಪ್ಪುನ ಗ್ರಾಮ ತೇದೆಕ್ ದಿನ ನಿಗದಿ ಮಲ್ತುದು ಇಂಚಿನ ದಿನತಾನಿ ಕಂಬುಲ್ದ ಕೋಲ ಪಂದ್ ಕಂಬುಲ್ದ ಕೋಲದ ಕ್ರಮ ಎರು ಬಂಟೆ ಜಪ್ಪರ ಉಂಡು. ಕಂಬಳಗ್ ಎರು ಬಂಟೆ ಜತ್ತುದು ಎರು ಗಿಡಪುನ ಉಂದು ಮಾತ ಕ್ರಮಕುಲು ಉಂಡು. ಅಂಚನೆ ಪೂಕಾರ ಪಾಡುನ ಕ್ರಮ ಉಂಡು. ಪೂಕಾರ ಪಾಡ್ದು ಅಲ್ತ್ ಬೊಕ್ಕ ಮಿತ್ತ್ ಬತ್ತುದು ನೇಮದ ಎಚ್ಚಿನ ಮಾತ ಕೆಲವು ಪಾತೆರ ಮಾತ ಪಾತೆರ ಉಂಡು. ಆ ಪಾತೆರ ಪಾತೆರ್ದ ಬೊಕ್ಕ ಗ್ರಾಮ ಗಟ್ಟುಡು ಭಂಡಾರ ವಾಪಸ್ ಬರ್ಪುಂಡು. ವಾಪಸ್ ಹೋತಿ ಬೊಕ್ಕ ಅಗಲ ಅಗಲು ಪೋಪೆರ್. ಅಂಚ ರಡ್ಡನೇ ರಡ್ಡನೇ ನೇಮೋತ್ಸವ ದೊಂಪಂದ ಬಲಿ.
ರಡ್ಡನೇ ನೇಮ.
ರಡ್ಡನೇ ನೇಮೋತ್ಸವ ದೊಂಪಂದ ಬಲಿ ಅನಗ ಅವು ಪುಯಿಂತೇಲಿಡ್ ಆಪುಂಡು ಹೆಚ್ಚಿನ ನೆಟ್ಟ್ ಪುಯಿಂತೇಲು.
ದೊಂಪಂದ ಬಲಿ.
ಪುಯಿಂತೇಲಿಡ್ ಒಂಜಿ ಇತ್ತೆ ಸಂಕ್ರಾಂತಿ ಕಡತುದು ಐನೇರು ಪನ್ಪುನ ಒಂಜಿ ಇತ್ತೆ ಐಕ್ ಕಟ್ಲೆ ಮಲ್ದುಂಡು. ಅವು ಐನೇ ದಿನತಾನಿ ದೊಂಪರ್ನ ಬಲಿತ ಕೋಲ. ದೊಂಬರ್ನ ಬಲಿತ ಕೋಲದ ಕ್ರಮ ಪಂಡ ಬೆರ್ಮೆರೆ ಗುಜ್ಜೆ ಪಾಡ್ದುಂಡು. ಕಂಬ ಪಾಡ್ದು ಗುಜ್ಜೆ ಅಂತಸ್ತು ಒರ್ಂಬ ಅಂತಸ್ತು ನೆಲೆ ಆವೊಡು. ಒರ್ಂಬ ಅಂತಸ್ತುದ ನೆಲೆ. ಆ ನೆಲೆಕ್ ದೀಪ ದೀದ್ ಆ ನೆಲೆ ಅರ್ಲೊಂದು ಉಪ್ಪೊಡು. ಗಗ್ಗರ ದೀದ್ ದೊಂಪನ ಬಲಿತ ಕೋಲದ ಗಗ್ಗರ ದೀದ್ ಆ ನೆಲೆಕ್ ಮೂಜಿ ಸುತ್ತು ಬರೊಡು. ಅಂಚನೆ ಮೂಜಿ ಸುತ್ತು ಬತ್ತಾದ್ ಅಲ್ತ್ ಬೊಕ್ಕ ಕೆಲವು ಕಟ್ಲೆ ಉಂಡು ದೈವದ. ಆ ಕಟ್ಲೆ ಆಯಿ ಬೊಕ್ಕ ಅನಿತ ಸ್ವರೂಪ ಆದ್ ದೈವ ಮುಡಿ ಏರ್ದ್ ಮುಡಿ ಏರುನ ಕ್ರಮ ಉಂಡು. ಮುಡಿ ಏರ್ದ್ ಮುಡಿತ ಬಲಿ ಆವೊಡು. ಬಲಿ ಆದ್ ಅಲ್ತ್ ಬೊಕ್ಕ ಗ್ರಾಮದ ಕಟ್ಲೆ ಪ್ರಕಾರ ಕೋಲ ನಡತುದು ಕೋಲ ಬೊಕ್ಕ ಕೈದಾಪುಂಡು. ಬೊಕ್ಕ ಭಂಡಾರ ಭಂಡಾರದೆಲ್ಲ ಪೋಪುಂಡು.
ಐಟ್ ಪ್ರಧಾನವಾದಿತ ಕಾಲಾದಿ ಕೋಲ.
ಕಾಲಾದಿ ಕೋಲ ಏಪ್ರಿಲ್ 13 14 ತಾರೀಕು ಬರ್ಪುಂಡು.
ಮಸ್ತ್ ಜನ ಸೇರುನಂಚಿನ ಒಂಜಿ ನೇಮ ಪಂಡ ಉಂದೆತೆ ಕಾಲಾವಧಿ ಕೋಲ.
ಕಾಲಾದಿ ಏಪ್ರಿಲ್ 13 14 ತಾರೀಕು ಬರ್ಪುಂಡು ಸಂಕ್ರಮಣ ದಿನತಾನಿ. ಐದು ದುಂಬು ಕಾಲದ ಕೋಲದ ಕಟ್ಲೆ ಪಂಡ ಒಂಜಿ ಕೋಲಗು 5 ದಿನ ದುಂಬು ಚೆನ್ನುದ ಬಾಕ್ಯಾರು ಚೆನ್ನು ಪಾಡ್ರಂಡು.
ಚೆಂಡು ಪಾಡ್ರಂಡೆ.
ಅಂದ್ ಚೆಂಡುದ ಬಾಕ್ಯಾರಕ್ಕೆ ಚೆಂಡು ಪಾಡೋಡು. 5 ದಿನ ಚೆಂಡು ಪಾಡೋಡು. ಬಯ್ಯದ ಪೊರ್ತು ಚೆಂಡು ಪಾಡ್ದು ಚೆಂಡು ಆತ ಗೊಬ್ಬುದು ಅವುಲು ಮಾತ ಏನ ಮಾತ ರೆಡಿ ಮಲ್ಪೊಡು. ದೊಂಪಣ ಕೊಡಿ ಪಾಡ್ನನ ಅತ್ತ ಏನ ಮಾತ ಅವುಲು ರೆಡಿ ಮಾತ ಮಲ್ಪರುಂಡು. ಪೂರ ಗ್ರಾಮದಕುಲು ಸೇರ್ದು ಜನ ಪತ್ತೊಂದು ರೆಡಿ ಮಲ್ತುದು ಉಂದು ಮಲ್ಪುಂಡು. ಸಂಕ್ರಮಣ ದಿನ ತಾನಿ ಕೋಲದ ನೇಮದ ಕಟ್ಲೆ, ಕೋಲ ನೇಮದ ಕಟ್ಲೆ. ಕಟ್ಲೆ ಪಂಡ ಕೋಲದ ದುಂಬುನಾನಿ ಭಂಡಾರ ಬರೋಡು. ಭಂಡಾರ ಬತ್ತುದು ಭಂಡಾರ ಕೆತ್ತುದು ಆ ದಿನ ತಾನಿ ಕೊಡಿ ಏರೋಡು. ಕೊಡಿ ಏರ್ದು ರಂಗಪೂಜೆದ ಕ್ರಮ ಉಂಡು. ರಂಗಪೂಜೆ ಆವೊಡು. ಆದ್ ಮರುದಿನ ನೇಮೋತ್ಸವದ ದಿನ, ಸಂಕ್ರಮಣ ದಿನ ತಾನಿ ನೇಮೋತ್ಸವದ ದಿನ. ನೇಮೋತ್ಸವದ ದಿನತ್ತ ಆನಿ ಗ್ರಾಮ ಮಾತ ಸೇರ್ದು ಬತ್ತುದು ನೇಮೋತ್ಸವದ ನನ್ನಿಗೋಣದ ಕೋಲ. ನನ್ನಿಗೋಣ ಮಧ್ಯಾಹ್ನ 16 ಗಂಟೆಗೆ ನನ್ನಿಗೋಣ ಕೋಲ ಶುರು ಆಪುಂಡು. ನನ್ನಿಗೋಣ ಕೋಲ ಆಯಿ ಬೊಕ್ಕ ಉಣಸದ ಕ್ರಮ ಉಂಡು. ಉಣಸದ ಕಟ್ಲೆ ನಡಪುಂಡು.
ಒಣಸದ ಕಟ್ಲೆ ಬೊಕ್ಕ ದುಂಬುದ ಪೂರ್ವಜೆರ್ನ ಪದ್ಧತಿ ಪ್ರಕಾರ ಕೋಲ ಕಟ್ಟುನಗಲು ಕಾಣಿಗೆ ದೈವಗೂ ಕಾಣಿಗೆ ದೀದು ಕೈ ಮುಗಿದು ಒಣಸು ಮಲ್ತುದು ಪನತ ನೀರನ್ನು ಮೀಪುನ ಕ್ರಮ ಉಂಡು. ಆ ಕ್ರಮ ಪಂಡ ಲೆಕ್ಕೇಶ್ವರಿ ಕಟ್ಟನೆಗ್ ಏಳು ನೀರು, ಏಳು ಪಣೆತ ನೀರು.
ಏಳು ಪಣೆ ಪಂಡ ಐಟ್ ಏಳು ಏಳು ಬಗ್ಗೆ.
ಅಂದ್ ಪಿಲ್ಚಂಡಿ ಕಟ್ಟನೆಗ್ ಐನು ಪಣೆತ ನೀರು, ಐನು ಮರ ಪಣೆತ ನೀರು ಮೀದು ಅಲ್ತು ಬೊಕ್ಕ ದೇವಸ್ಥಾನಕ್ಕೆ ಪೋದು ಅವಳು ಐತಗು ಕುಲ್ಲೋಡು ಅಕುಲು ಐತಾಯಿ ಬೊಕ್ಕ ಸಾಧಾರಣ ಅವ್ರ ಬರಿಕ್ ಗಗ್ಗರದ ದೀಪನ. ಮುಲ್ತ ವಿಶೇಷ ಪಂಡ ಈ ದೇವಸ್ಥಾನದ ನೇಮೋತ್ಸವದ ವಿಶೇಷತೆ ಪಂಡ ಒಂಜಿ ಕಂಚಿಲು. ಈ ನಮ್ಮನ್ನ ಕಂಚಿಲು ನಮ್ಮ ಓಲ್ ಪೋನಲ ತೂಪುನ ತೂವರ್ ತಿಕ್ಕಂದು ಪಂಡ ಮೂಜಿ ಗೋಪುರದ ಸುತ್ತಲ ಕಂಚಿಲ ಜೋಕುಲು ಐತ ಸಿಂಗರು ಕುಲ್ಲುದು ಕಂಚಿಲ್ದ ಸೇವೆ ಮುಲ್ತ ಸೇವೆ ಮಲ್ಲ ಸೇವೆ ಕಂಚಿಲ ಸೇವೆ.
ಕಂಚಿಲ್ದ ಸೇವೆ.
ಅಂದ್ ಐಕ್ ಅವಿನ ತೂಪುನ ಮಾತ ಪರವೂರ್ದಗಲ ಬತ್ತನ ಪನ್ಪೆರ್ ಕುಂಟಾರ್ದಂಜಿ ತೂವೊಡು ಕಂಚಿಲ್ದ ಪೊರ್ಲು ತೂವೊಡು ಅಂದ್. ಈ ಪುಟ್ಟಿನ ಜೋಕುಲೆಗೆಲ ತೊಟ್ಲಿ ಪಾಡ್ನಗ ದೇವಗೊಂಜಿ ಕಂಚಿಲ್ ಪರಕೆ ಪನ್ಪೆರ್. ಆ ಉದ್ದೇಶ ಕಂಚಿಲು ಅಗ್ಲಿಗ್ ಪ್ರಾಯ ಬನ್ನಗ ಒಂಜಿ 16 10 16 2 ವರ್ಷ 16 ವರ್ಷ ಪ್ರಾಯ ಬನ್ನಗ ಕಂಚಿಲು ರೆಡಿ ಆಪುಂಡು. ಕಂಚಿಲು ರೆಡಿ ಪಂಡ ಈ ಕಂಚಿಲ ಕ್ರಮ ಇಂಚಿನ ಕೇನುಂಡ ನಮ್ಮ ತುಳು ಜನಕುಲೆಗ್ ಕಂಚಿಲ ಪಂಡ ಇತ್ತೆ ಬ್ರಾಣೆರೆಗ್ ಕೊಂಕಣಿಯೆರೆಗ್ ಕೆನ್ಯರ ಪಾಡ್ನ ಕ್ರಮ ಉಪನಯನ ಉಪದೇಶ ನಂಕ್ ಆ ಕ್ರಮನೇ ಒಂದು ಕಂಚಿಲು ಅನ್ನಗ ಉಪನಯನ ಕ್ರಮನೇ ನಮ್ಮ ಕಂಚಿಲು. ಹಾಂ ಅಂತ ಮದ್ಮನ ಐತ ಉಂದಾರ ಅವು ಕ್ರಮ ಕಂಚಿಲ ಕ್ರಮ ಅವು. ಇತ್ತೆ ಹೆಚ್ಚಿನ ಜನಗಳಿಗೆ ಕಂಚಿಲು ಪಂಡ ಐತ ಅರ್ಥ ಗೊತ್ತಿಜ್ಜಿ. ಕಂಚಿಲನ್ನು ಕಂಚಿಲು ಪಾಡಂದೆ ಒಂಜಿ ದೇವರನ್ನ ಒವು ಕೆಲಸಗಳು ಕೈ ಬರ್ರಜ್ಜಿ. ಪೂಜೆ ಮಲ್ಪರ ಹಕ್ಕುಜ್ಜಿ.
ಕಂಚಿಲ್ದ ಸೇವೆ ಆವಡೆ ಮೂಲ ಪುಟ್ಟಿನ ಏರೆ ಒಂಜಿ ಪುಟ್ಟಿನ ಜೋಕ್ಲೆಗ್.
ಆವಡೆ. ನಗ ನೂಲ ನೂಲ ಮದ್ಮೆ ಅಂಬುಜ ಅವೇ ಕ್ರಮ ಕಂಚಿಲ ಪಂಡ ನಮ್ಮ ಈಗ ನಮ್ಮ ತುಳು ಕಟ್ಟಡು ಕಂಚಿಲು ಪಂಡ ಆ ಕ್ರಮ. ಇತ್ತೆ ಕಂಚಿಲು ಮಾತ್ರ ಕಂಚಿಲು ನನ್ನ ಮಗ ಕಂಚಿಲು ನನ್ನ ಮಗ ಐತ ಕಟ್ಲೆ ಅಂಚ.
ಮೂಲವು ವಿಶೇಷವಾದ ಜಾತ್ರೆದ ಸಮಯ ನಡಪುಂಡು.
ಅಂದು ಜಾತ್ರೆ ಸಮಯ ವಿಶೇಷವಾದ ಕಂಚಿಲು ಜಾತ್ರೆ ನಡಪುಂಡು. ಅಂಚ ಬೊಕ್ಕ ತೋಲಬರ ಪರಕೆ ಪನ್ಪೆರ್. ತೋಲಬರಲ್ಲ ಅವೇ ಕೊಡಿಯರ್ದು ಜಾವದ ಮುಲ್ತ ಜಾತ್ರೆದ ಪೊರ್ತುಡು ತೋಲಬರದ ಸೇವೆಲ ನಡಪುಂಡು ಮೂಲು. ಬೊಕ್ಕ ಇತ್ತೆ ದೇವಸ್ಥಾನ ಎಡ್ಡೆ ನೆಟ್ಟ್ ಬತ್ತುಂಡು ಪರಕೆ ಮಸ್ತ್ ಪರಕೆ ಮಸ್ತ್ ಬೂರುಂಡು. ಬೊಳ್ಳಿ ಬಂಗಾರ ಮಸ್ತ್ ಆಂಡ್ ಮೂಲು ದೇವಸ್ಥಾನ ಬರ್ತುಂಡು ಬೊಳ್ಳಿ ಬಂಗಾರ ಮತ್ತು ಮಸ್ತ್ ಆಂಡ್ ಪರಕೆ.